ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಬಂದಿದ್ದಾರೆ ನಿಹಾರಿಕಾ ಲರ್ನಿಂಗ್ ಸ್ಪೇಸ್ನ ಮಕ್ಕಳು.
ನಮಸ್ಕಾರ ಕರ್ನಾಟಕ, ಎಲ್ಲಾ ಸ್ನೇಹಿತರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಸ್ನೇಹಿತರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಇವತ್ತು ಮಕ್ಕಳ ದಿನಾಚರಣೆ ಅಲ್ಲ, ಏನ್ ಮಾಡೋದು?
ಮೂವಿ ನೋಡೋಣ?
ಇಲ್ಲ ಇಲ್ಲ, ಕೇಕ್ ಕಟ್ ಮಾಡೋಣ.
ಏ ಇಲ್ಲ, ಹೋಮ್ವರ್ಕ್ ಮಾಡೋಣ.
ಏ, ಇವತ್ತು ಎಂಜಾಯ್ ಮಾಡ್ಬೇಕಂಡ್ರೋ. ನಮ್ಮ ಆನ್ಲೈನ್ ಕ್ಲಾಸ್ ಫ್ರೆಂಡ್ ನಲ್ಮೆ ಇದ್ಲಲ್ವಾ, ಅವ್ರ ಊರಿಗೆ ಹೋಗೋಣವಾ? ಹೆಂಗಿದ್ರು ನಮ್ಮನ್ನೆಲ್ಲ ಕರಿತಿದ್ಲು.
ಹೌದಲ್ವಾ?
ಆದ್ರೆ ಹೆಂಗ್ ಹೋಗೋದು?
ಜನರಲ್ ಬೋಗಿನಲ್ಲಿ ಹೋಗೋಣ.
ಹಾ, ಹೆಂಗೋ ಪಾಕೆಟ್ ಮನಿ ಇದೆ.
ಜನರಲ್ ಬೋಗಿನಾ?
ಹಾ, ಯಾವಾಗಲೂ ನಾವು AC car ಟ್ರೈನಲ್ಲೇ ಹೋಗ್ತಾ ಇರ್ತೀವಿ. ಈ ಸತಿ ಏನೋ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರತ್ತೆ.
ಆಯಿತು, ಬನ್ನಿ ಹೋಗೋಣ. ಏ, ನಾನು ಗೂಗಲಲ್ಲಿ ನೋಡಿದೆ, 9:30ಗೆ ಟ್ರೈನ್ ಇದೆಯಂತೆ, ಬೇಗ ಹೋಗೋಣ ಬನ್ನಿ.
ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಟ್ರೈನ್ ಬರ್ತಾ ಇದೆ.
ಏ, ಅಲ್ಲೊಂದು ಬೋಗಿಯಲ್ಲಿ ನನ್ನ ಸೀಟ್ ಖಾಲಿ ಇದೆ ನೋಡಿದ್ದೀನಿ, ಬನ್ನಿ ಅದೇ ಬೋಗಿಗೆ ಹೋಗೋಣ. ಓಡಿ.
ಬನ್ನಿ ಬನ್ನಿ.
ಏ ಬೇಗ ಬೇಗ. ಅಥರ್ವ, ನೀನ್ ಬ್ಯಾಗ್ ತಗೊಂಡ್ಯಾ? ತಗೊಂಡೆ. ವೇದ, ನೀನ್ ನಿನ್ ಬ್ಯಾಗ್ ತಗೊಂಡ್ಯಾ?
ನಾನು ತಗೊಂಡೆ.
ಹತ್ತು ಅಪರ್ಣ, ಬೇಗ ಒಳಗಡೆಗೆ.
ಹತ್ತಿ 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 ಹತ್ತಿ.
ಹರ್ಷಿತಾ, ಬ್ಯಾಗ್ ಎತ್ಕೋ ಅಲ್ಲಿ.
ಹಾಂ, ಎತ್ಕೊಂಡೆ. ಒಂಚೂರು ಒಳಗಡೆಗೆ ಹೋಗ್ರೋ.
ಇಲ್ಲಿ ಜಾಗ ಇಲ್ಲ. ಅಲ್ಲಿ ಸೀಟ್ ಇದೆ, ಬನ್ನಿ ಹೋಗಿ ಕುತ್ಕೊಳ್ಳೋಣ.
ಕಾರ್ತಿಕ್, ಒಂಚೂರು ಕಿಟಕಿ ತೆಗಿ, ತುಂಬ ಸೆಕೆ ಆಗ್ತಿದೆ.
ಎಲ್ಲೊಬ್ರು ಅಜ್ಜಿ ಇದ್ದಾರೆ, ಅವ್ರಿಗೆ ಜಾಗ ಕೊಡೋಣ.
ಆಯಿತು ಬನ್ನಿ ಅಜ್ಜಿ, ಕುತ್ಕೊಳ್ಳಿ.
Thank you ಅಮ್ಮ.
ಇದನ್ನು ನಾವು ಮಾರಲ್ ಸೈನ್ಸ್ ಕ್ಲಾಸಲ್ಲಿ ಕಲೀತಿದ್ವಿ, ಇವಾಗ ಇಂಪ್ಲಿಮೆಂಟ್ ಮಾಡೋಕ್ಕೆ ಏನು ಚೆನ್ನಾಗಿದೆ ಅಲ್ವಾ?
ಹೌದು, ಚಾಪ್ಟರ್ ನಂಬರ್ 2.
ಹೌದು.
ಹಬ್ಬ, ಎಷ್ಟು ತಣ್ಣನ್ ಗಾಳಿ ಬರ್ತಾ ಇದೆ.
ಕೂ ಕುಕ್ಕು ಕೂ ಕುಕ್ಕು ಕೂ ಕುಕ್ಕು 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 ಕೂಕು ಅನ್ನೋ ರೈಲು, ಚಿಕ್ಕಬುಕ್ಕು ಅನ್ನೋ ರೈಲು, ದಡ ದಡ ಎಂದು ಸದ್ದು ಮಾಡುತ್ತಾ ಅಲೆಗಳ ಮೇಲೆ ಓಡೋ ರೈಲು. ಕೂ ಕುಕ್ಕು ಕೂ ಕುಕ್ಕು ಕೂ ಕುಕ್ಕು ಕುಕ್ಕು ಕುಕ್ಕು.
ಏ, ಅಲ್ಲಿ ನೋಡಿ ಜಲಪಾತ.
ಹೌದು, ಅದ್ರಲ್ಲಿ ನೋಡಿ ಕಮಲ ಹೂ ಇದೆ. ಇದನ್ನ ನಾವು ಸೈನ್ಸಲ್ಲಿ ಕಲಿತಿದ್ವಲ್ಲ, parts of a flower.
Wow, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ?
ಇಲ್ಲೆಲ್ಲ ಎಷ್ಟು ಚೆನ್ನಾಗಿರೋ ಸೀನರಿ ಇದೆ. ಅಲ್ಲಿ ನೋಡಿ, ಗಾರ್ಡನ್ ಟೈಪಲ್ಲಿ ಎಷ್ಟೊಂದು ವಿಧ ವಿಧವಾದ ಫ್ಲವರ್ಸ್ ಇದೆ.
ಓ, ಅಲ್ಲಿ ನೋಡಿ ಪಕ್ಕದಲ್ಲಿ ಕೆರೆ ಇದೆ, ಅದ್ರಲ್ಲಿ ಎಷ್ಟೊಂದು ಜನ ಈಜ್ತಿದ್ದಾರೆ.
ಡ್ರಮ್ ಹಾಕೊಂಡು ಫ್ಲೋಟ್ ಮಾಡಕ್ಕೆ ಈಜ್ತಿದ್ದಾರೆ. ನಾವೆಲ್ಲ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗಿ ಚಿಕ್ಕ ಸ್ವಿಮ್ಮಿಂಗ್ ಪೂಲಲ್ಲಿ ಈಜ್ತೀವಿ. ಇವರೆಲ್ಲ ನೋಡಿ ಎಷ್ಟು ದೊಡ್ಡ ದೊಡ್ಡ ಜಾಗದಲ್ಲಿ ಈಜ್ತಾರೆ.
ಬಾ, ಧೈರ್ಯ ಬೇಕು.
ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ.
ಕೇದಗೆ ಸಂಪಿಗೆ ಘಮ ಅಂದ, ಗುಲಾಬಿ ಹೂವು ಬಲು ಚಂದ, ಮನಸ್ಸಿಗೆ ತರುವುದು ಆನಂದ, ಮನಸ್ಸಿಗೆ ತರುವುದು ಆನಂದ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ. ಹಕ್ಕಿಯು ಹಾರಿದೆ ಬಾನಲ್ಲಿ, ಹಂಸಗಳಾಡಿವೆ ಜೊತೆಯಲ್ಲಿ, ಈಜುತ್ತಲಿವೆ ನಡು ನೀರಲ್ಲಿ, ಈಜುತ್ತಲಿವೆ ನಡು ನೀರಲ್ಲಿ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ. ತಂಪಿನ ಗಾಳಿಯು ಬೀಸುತ್ತಿದೆ, ಬಣ್ಣದ ಹಕ್ಕಿಯು ಹಾರುತ್ತಿದೆ, ಮನವಾನಂದದಿ ಉಕ್ಕುತ್ತಿದೆ, ಮನವಾನಂದದಿ ಉಕ್ಕುತ್ತಿದೆ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ. ಬಣ್ಣದ ಬಣ್ಣದ ಹೂದೋಟ, ಕಣ್ಣಿಗೆ ಸೊಗಸದು ಆ ನೋಟ, ಕಣ್ಣಿಗೆ ಸೊಗಸದು ಆ ನೋಟ, ಕಣ್ಣಿಗೆ ಸೊಗಸದು ಆ ನೋಟ, ಕಣ್ಣಿಗೆ ಸೊಗಸದು ಆ ನೋಟ.
ಮಧುರ್ ವಡೆ, ಮಧುರ್ ವಡೆ, ಚಾಯ್ ಚಾಯ್, ಕಾಫಿ ಕಾಫಿ.
ಏ, ತುಂಬ ಹೊಟ್ಟೆ ಹಸಿತಿದೆ, ಏನಾದರೂ ತಗೊಳ್ಳೋಣ ತಿನ್ನೋದಕ್ಕೆ.
ಏ, ಮಧುರೋಡೆ ತಗೊಳೋಣ. ಅಂಕಲ್, ಒಂದೆಷ್ಟು?
5 ರೂಪಾಯಿ ಅಮ್ಮ.
ಅಂಕಲ್, 5 ಕೊಡಿ.
ತಗೊಳ್ಳಮ್ಮ.
ಏ, ತಗೊಳ್ಳಿ ನೀವು ಮೂರು ಜನ.
ಏ, ನೆಕ್ಸ್ಟ್ ಸ್ಟೇಷನ್ ನಮ್ಮದೇ, ಎಲ್ಲರೂ ಲಗೇಜ್ ಎತ್ಕೊಂಡು ರೆಡಿ ಆಗಿರಿ.
ಏ, ಬ್ಯಾಗ್ ತಗೊಳ್ರು.
ಏ ಕಾರ್ತಿಕ್, ಬ್ಯಾಗ್ ತಗೋ.
ಏ ಅಥರ್ವ, ನೀನು ಬ್ಯಾಗ್ ತಗೊಳ್ಳೋ. ಹಾ, ಇಳಿರೋ ಇಳಿರೋ, ಬೇಗ ಬೇಗ.
ಅಯ್ಯೋ, ಇಲ್ಲೆಲ್ಲ ಯಾರು ಜರಿತಾನೆ ಇಲ್ಲ, ಬೇಗ ಇಳಿಬೇಕು. ಬ್ಯಾಗ್ ಎಲ್ಲ ತಗೊಂಡ್ರಾ?
ಎಷ್ಟು ಚೆನ್ನಾಗಿತ್ತಲ್ವಾ ಟ್ರೈನ್ ಜರ್ನಿ?
ಓ, ನಿಜವಾಗ್ಲೂ ಚೆನ್ನಾಗಿತ್ತು.
ಏ, ಇಲ್ಲಿ ಯಾರಿಗಾದ್ರೂ ನೆಟ್ವರ್ಕ್ ಸಿಗ್ತಿದ್ಯಾ? ಓಲಾ ಕ್ಯಾಬ್ ಬುಕ್ ಮಾಡೋಣ ಅಂದ್ರೆ ನೆಟ್ವರ್ಕೇ ಸಿಗ್ತಿಲ್ಲ.
ಏ, ನಂಗೆ ಸ್ವಲ್ಪ ನೆಟ್ವರ್ಕ್ ಸಿಕ್ತು, ನಲ್ಮೆ ಕಾಲ್ ಮಾಡ್ತೀನಿ. ಹಲೋ ನಲ್ಮೆ.
ಹಲೋ.
ಇಲ್ಲಿ ಏನಾದರೂ ನೀನು ಸ್ವಲ್ಪ ಖಾರ ಏನಾದರೂ ಕಳಿಸ್ತೀಯಾ?
ಕಾರೆಲ್ಲ ಬೇಡಪ್ಪ, ನಾನ್ ನಿಮ್ಗೋಸ್ಕರ ಶೃಂಗಾರ ಮಾಡಿದ ಎತ್ತಿನ ಗಾಡಿ ಕಳ್ಸಿದೀನಿ, ಅದನ್ನ ಹತ್ಕೊಂಡ್ ಬನ್ನಿ.
ಎತ್ತಿನ ಗಾಡಿ ಅಂದ್ರೆ ಬುಲ್ಲಕಾಟ?
ಹೌದು, ರಿಯಲಿ ಅದು ಬುಲಕ್ ಕಾರ್ಟೆ.
ಏ, ನಲ್ಮೆಗೆ ಏನಾದರೂ ತಿಂಡಿ ತಗೊಂಡು ಹೋಗೋಣವಾ? ಏ, ಅಲ್ಲೊಂದು ತಾತ ಎತ್ತಿನ ಗಾಡಿ ಮೇಲೆ ಕೂತಿದ್ದಾರೆ, ಅದೇ ಅನ್ಸುತ್ತೆ, ಬನ್ನಿ ಹೋಗೋಣ.
ಹೌದು, ಸಿಂಗಾರನು ಮಾಡಿದೆ. ಹತ್ತಿ ಹತ್ತಿ.
ಏ, ನನ್ನ ಕೈಯಲ್ಲಿ ಹತ್ತಕ್ಕೆ ಆಗ್ತಾ ಇಲ್ಲ.
ಏ, ಕೈ ಕೊಡೆ, ಬ್ಯಾಗೆಲ್ಲ ತಗೊಳ್ಳಿ.
ಇದೆಷ್ಟು ಅಲ್ಲಾಡ್ತಿದಲ್ಲ,
ಹೌದು, ಸಖತ್ ಅಲ್ಲಾಡ್ತಿದೆ. ಇಲ್ಲೆಲ್ಲ ಹೊಲ ಗದ್ದೆ ಎಲ್ಲ ಎಷ್ಟು ಸೀನರಿ ಇದೆ ಅಲ್ವಾ?
ಎಷ್ಟು ಚೆನ್ನಾಗಿದೆ ಅಪ್ಪ.
ಇವತ್ತು ಬೆಳಗಿಂದ ಎಷ್ಟು ದುಡ್ಡು ಖರ್ಚಾಯಿತು ಅಂತ ನೋಡೋಣ. ನಾನಿವತ್ತು ಟ್ರೈನ್ ಟಿಕೆಟ್ ತಗೊಂಡೆ. ಒಬ್ಬರಿಗೆ 25 ರೂಪಾಯಿ ಆಯಿತು. ಮತ್ತು 5 ಜನಕ್ಕೆ ಎಷ್ಟಾಗಿರ್ಬೋದು ವೇದಾಂತ್? ನೀನು ಮ್ಯಾಥ್ಸ್ ಚೆನ್ನಾಗಿ ಮಾಡ್ತೀಯಲ್ಲ?
25 into 5, 125.
ಓ, ಮಲ್ಟಿಪ್ಲಿಕೇಶನ್ನು. ಹಾಗೆ ನಲ್ಮೆಗೆ ತಿಂಡಿ ತೊಗೊಂಡಿದ್ದು 50 ರೂಪಾಯಿ ಆಯಿತು. ಮತ್ತು ಮದ್ದೂರು ವಡೆಗೆ 25 ರೂಪಾಯಿ ಆಯಿತು. ಇನ್ನು ಎಷ್ಟಾಗಿರ್ಬೋದು ವೇದಾಂತ್?
125 plus 50, 175. 175 plus 25, 200.
ಓ, 200. ಮತ್ತು ನಮ್ಮ ಹತ್ರ ಇದ್ದಿದ್ದು 500 ರೂಪಾಯಿ. 500 ರೂಪಾಯಿಂದ 200 ರೂಪಾಯಿ ಇವಾಗ ಕಳೆದಾಗ ಎಷ್ಟಾಗಿರ್ಬೋದು ಅಥರ್ವ?
300.
ಓ, ಮತ್ತೆ ಹೋಗೋದಕ್ಕೂ ಸಾಕಾಗತ್ತೆ.
ಏನೋ ಮ್ಯಾಥ್ಸ್ ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ಸಲ್ಲೆಲ್ಲ ಅಡಿಷನ್ ಮಾಡಬೇಕಾ, ಸಬ್ಟ್ರಾಕ್ಷನ್ ಮಾಡಬೇಕಾ, ಮಲ್ಟಿಪ್ಲಿಕೇಶನ್ ಮಾಡಬೇಕಂತ ಗೊತ್ತೇ ಆಗ್ತಿರ್ಲಿಲ್ಲ. ಹಿಂಗೆ ಮ್ಯಾಥ್ಸ್ ಕಲ್ತ್ರೆ ಎಷ್ಟು ಈಸಿಯಾಗಿರುತ್ತಲ್ವಾ?
ಹ್ಞೂ, ಬಹಳ ಈಸಿಯಾಗಿರತ್ತೆ.
ಆಮೇಲೆ ನೀವು ವೀಲ್ ನೋಡಿದ್ದೀರಾ? ನಮ್ಮ ವೀಲೆಲ್ಲ ರಬ್ಬರಲ್ಲಾಗಿರತ್ತೆ, ಈ ವೀಲ್ ವುಡ್ಡಲ್ಲಾಗಿದೆ.
ಹೌದಲ್ವಾ? ಮತ್ತು ಈ ವೀಲ್ ಎಷ್ಟು ಸ್ಲೋ ಆಗಿ ಟರ್ನ್ ಆಗುತ್ತೆ. ನಮ್ಮ ಕಾರಲ್ಲೆಲ್ಲ ಅಂದರೆ ಬೇಗ ಟರ್ನ್ ಆಗುತ್ತೆ. ಸೊ ಈ ವೀಲ್ 1 ಮಿನಿಟಿಗೆ ಎಷ್ಟು ಟರ್ನ್ಸ್ ಮಾಡ್ಬೋದು? ಮತ್ತು ಕಾರಲ್ಲೆಲ್ಲ ಸ್ಪೀಡೆಲ್ಲ ನೋಡೋದು ಈಸಿ, ಸ್ಪೀಡೋಮೀಟ್ರ್ ಇರುತ್ತೆ. ಇದರ ಸ್ಪೀಡನ್ನ ನಾವು ಹೆಂಗೆ ಕಂಡುಹಿಡಿಯೋದು?
ಹೌದು, ನಾವು ಹೋಗಿ ಶ್ರೀಲತಾ ಮ್ಯಾಮನ್ ಕೇಳಬೇಕು ಇದೆಲ್ಲ. ಅವ್ರು
ಹಾಂ, ಅವರೇ ಅಲ್ವಾ ನಮಗೆ ಹೇಳ್ಕೊಟ್ಟಿದ್ದು ನೇಚರಿಗೆ ಮ್ಯಾಥ್ಸ್ ಸೈನ್ಸ್ ಎಲ್ಲ ಕನೆಕ್ಟ್ ಮಾಡಿಕೊಂಡು ಈಸಿಯಾಗಿ ಪ್ರಾಕ್ಟಿಕಲಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ.
ಹಾಂ, ಏ ಇಲ್ಲಿ ಯಾಕೆ ನಿಲ್ಲಿಸ್ಬಿಟ್ರು? ಇದೇ ನಲ್ಮೆ ಮನೆ ಇರಬೇಕು.
ಇಳೀರಿ.
ಏ ಅಲ್ಲಿ ನೋಡಿ ನಲ್ಮೆ. ಏ ಅಲ್ಲಿ ನಲ್ಮೆ. ಹಾಯ್ ನಲ್ಮೆ,
ಹಾಯ್, ಬನ್ನಿ ನಮ್ಮ ಮನೆಗೆ ಸ್ವಾಗತ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
thank you.
Thank you, ನಿನಗೂ ಕೂಡ.
ನಲ್ಮೆ ನಮಗೆ ತುಂಬ ಬಾಯಾರಿಕೆ ಆಗ್ತದೆ, ಸ್ವಲ್ಪ ಜ್ಯೂಸ್ ಕೊಡ್ತೀಯಾ?
ಏ ಜ್ಯೂಸ್ ಎಲ್ಲ ಬೇಡಪ್ಪ, ನಾನು ನಮ್ಮ ತೋಟದಲ್ಲಿ ಬೆಳೆದ ಎಳ್ನೀರ್ ಕೊಡ್ತೀನಿ, ಅದನ್ನ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ.
ಏ ನಲ್ಮೆ, ಸ್ಟ್ರಾ ಕೊಡಲ್ವಾ ಇದರಲ್ಲಿ?
ಸ್ಟ್ರಾ ಎಲ್ಲ ಬೇಡಪ್ಪ, ಹಂಗೆ ಎತ್ ಕುಡೀರಿ.
ಏ ಚಲ್ತಾ ಇದೆ.
ಆದರೂ ಎಷ್ಟು ಮಜವಾಗಿದೆ. ಇದರಲ್ಲಿ ಏನಾದ್ರು ಐಸ್ ಹಾಕಿದ್ಯಾ?
ಇಲ್ಲಪ್ಪ, ನಿಜವಾಗ್ಲೂ ಯಾವ ವಯಸ್ಸು ಹಾಕಿಲ್ಲ, ಇದು ನ್ಯಾಚುರಲ್ ಆಗಿ ಅಷ್ಟು ಕೋಲ್ಡ್ ಇದೆ ಗೊತ್ತಾ?
ಓ,
ಓ, ಎಷ್ಟು ಚೆನ್ನಾಗಿದೆ. ಇವಾಗ ಆಟ ಆಡೋಣ?
ಹಾ, ಅದಕ್ಕಿಂತ ಮುಂಚೆ ಎಳ್ನೀರು ಹೇಗೆ ನಿಮ್ಮ ದೇಹನ ತಂಪು ಮಾಡುತ್ತೋ ಹಾಗೆ ನಾನು DVG ಬರೆದ ಮಂಕುತಿಮ್ಮನ ಕಗ್ಗ ಹೇಳ್ತೀನಿ, ಅದು ನಿಮ್ಮ ಮನ್ಸನ್ ತಂಪು ಮಾಡುತ್ತೆ ಗೊತ್ತಾ?
ಹೌದಾ, ಹೇಳು.
ಹೌದು, ಹೇಳ್ತೀನಿ.
ಹೇಳು ಹೇಳು.
ಒಂದೇ ಗಗನವ ಕಾಣುತ್ತ, ಒಂದೇ ನೆಲವನ್ನು ತುಳಿಯುತ್ತ, ಒಂದೇ ಧಾನ್ಯವನ್ನುಣ್ಣುತ್ತ, ಒಂದೇ ನೀರ್ಗುಡಿದು, ಒಂದೇ ಗಾಳಿಯನ್ನು ಸುರುವ ನರ ಜಾತಿಯೊಳಗೆ ಎಂತು ಬಂದು ದೀ ವೈಷಮ್ಯ ಮಂಕುತಿಮ್ಮ. ಇದರ ಅರ್ಥ ಏನ್ ಗೊತ್ತಾ?
ಇಲ್ಲ.
ನಾವೆಲ್ಲ ನೋಡೋದು ಒಂದೇ ಆಕಾಶ, ನಾವೆಲ್ಲ ತುಳಿಯೋದು ಒಂದೇ ಭೂಮಿ, ನಾವೆಲ್ಲ ಊಟ ಮಾಡೋದು ರೈತ ಬೆಳೆದಿದ್ದೇ ಧಾನ್ಯನ. ಮತ್ತೆ ನಾವು ಹಳ್ಳಿಯಲ್ಲಿದ್ರು ಸಿಟಿಯಲ್ಲಿದ್ರು ನಾವೆಲ್ಲ ತಗೊಳ್ಳೋದು ಭೂಮಿಯಿಂದ ಬರೋ ನೀರನ್ನೇ. ಮತ್ತೆ ನಮಗೆ ನಾವೆಲ್ಲ ಉಸಿರಾಡೋದು ಒಂದೇ ಗಾಳಿನ, ಎಲ್ಲ ಒಂದೇ. ಮತ್ತೆ ಎಲ್ಲ ಆದ್ಮೇಲೂ ನಾವು ಯಾಕೆ ಜಗಳ ಮಾಡಬೇಕು, ನಾವು ಯಾಕೆ ಗಲಾಟೆ ಮಾಡಬೇಕು? ಖುಷಿ ಖುಷಿಯಾಗಿ ಒಟ್ಟಿಗೆ ಇರ್ಬೋದಲ್ವಾ?
ಓಕೆ, ಇರೋಣ.
ಹಾ, ಫ್ರೆಂಡ್ಸ್ ಆಗಿರೋಣ ಎಲ್ಲರೂ ಒಟ್ಟಿಗೆ.
ಹೌದು, ಫ್ರೆಂಡ್ಸ್ ಆಗಿರೋಣ.
ಮತ್ತೆ ನನಗೆ ಇನ್ನೂ ಇಬ್ರು ಫ್ರೆಂಡ್ಸ್ ಇದ್ದಾರೆ. ನಾ ಅವ್ರ ಜೊತೆ ಎವ್ರಿ ಡೇ ಆಟ ಆಡ್ತೀನಿ. ಅವ್ರನ್ನ ಕರೀಲಾ?
ಹಾ, ಎಲ್ಲರೂ ಆಟ ಆಡೋಣ, ಮಜವಾಗಿರತ್ತೆ.
ಹಾ, ಕರಿ, ಆಡೋಣ.
ಅದಿತಿ, ದೀಕ್ಷಾ ಬನ್ನಿ. ಹಾ, ಬಂದ್ವಿ. ಬನ್ನಿ ಬನ್ನಿ.
ಹಾಯ್,
ಹಾಯ್.
ನನ್ನ ಹೆಸರು ಅದಿತಿ.
ನನ್ನ ಹೆಸರು ದೀಕ್ಷಾ.
ನಾವು ನಲ್ಮೆ ಸ್ನೇಹಿತರು.
ಬೆಂಗಳೂರಿಂದ ಬಂದಿದ್ದೀವಿ ನಾವು.
ಇವಾಗ ಏನಾದರೂ ಆಟ ಆಡಕ್ಕೆ ಹೋಗೋಣವಾ?
ಹಾ, ನಾವು ತೋಟಕ್ಕೆ ಹೋಗಿ ಆಟ ಆಡೋಣ.
ಏ ವೇದಾಂತ್, ಏನ್ ಆಡೋಣ ನೀನೇ ಹೇಳು, ನೀನ್ ಚಿಕ್ಕವನಲ್ವಾ?
ಕ್ರಿಕೆಟ್ ಆಡೋಣ, ಅದಾದ್ಮೇಲೆ ಫುಟ್ಬಾಲ್ ಆಡೋಣ.
ಅದೆಲ್ಲ ಬೇಡ, ನಾವು ಹಳ್ಳೀಲಿ ಆಟ ಆಡ್ತೀವಲ್ಲ, ಆ ಆಟಗಳನ್ನೆಲ್ಲ ಆಡೋಣ, ನಿಮಗಿನ್ನ ಮಜಾ ಬರುತ್ತೆ.
ಮರಕೋತಿ, ಕುಂಟೆಬಿಲ್ಲೆ, ಕಣ್ಣ ಮುಚ್ಚಾಲೆ, ಆಮೇಲೆ ಲಗೋರಿ, ರತ್ತೋ ರತ್ತೋ ನಾವೆಲ್ಲ ಆಟ ಆಡ್ತೀವಿ.
ರತ್ತೋ ರತ್ತೋನಾ?
ಇದು ರತ್ತು ರತ್ತು.
ಇದೆಷ್ಟು ಚೆನ್ನಾಗಿದೆ ಕೇಳೋದಕ್ಕೆ. ಇದನ್ನ ಆಡೋಣವಾ?
ಹಾ, ನಾನು ನಲ್ಮೆ ಮತ್ತೆ ದೀಕ್ಷಾ ಆಡ್ ತೋರಿಸ್ತೀವಿ.
ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, 16 ಎಮ್ಮೆ ಕಾಯಿಸಲಾರೆ, ಬೈಟುಗುಬ್ಬಿ ಬಾಳೆ ಕಂಬ, ಕುಕ್ಕರ ಬಸವಿ ಕೂರೆ ಬಸವಿ.
ಏ, ಅಪರ್ಣ ಔಟ್ ಆಗೋದ್ಲು, ಅಥರ್ವ ಗೆದ್ದ.
ಔಟು ವೇದಾಂತ್ ಗೆದ್ದ.
ಎಷ್ಟು ಚೆನ್ನಾಗಿತ್ತಿದು. ನಾವು ಬೆಂಗಳೂರಲ್ಲೆಲ್ಲ ಈ ಥರ ಎಲ್ಲ ಆಡೋದೇ ಇಲ್ಲ, ಬರೀ ಫೋನಲ್ಲಿ ವಿಡಿಯೋ ಗೇಮ್ಸ್ ಆಡ್ಕೊಂಡು ಕೂತಿರ್ತೀವಿ. ಈ ಥರ ಆಡೋದಕ್ಕೆ ನಮಗೆ ಸ್ಟ್ಯಾಮಿನಾನು ಬರುತ್ತೆ ಮತ್ತು ಎಷ್ಟು ಮಜವಾಗಿದೆ ಕೂಡ.
ಹಾ,
ಇವಾಗ ತುಂಬಾ ಹಸ್ವಾಗ್ತಿದೆ, ಏನಾದ್ರು ತಿನ್ನೋಣ.
ನಲ್ಮೆ ಅಮ್ಮ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಅಡುಗೆ ತಯಾರಿಸ್ತಾರೆ, ಅದನ್ನ ಹೋಗಿ ತಿನ್ನೋಣ.
ಹಾ, ತಿನ್ನೋಣ.
ಹಾಂ, ಬನ್ನಿ ಹೋಗೋಣ ಬೇಗ.
ಯಾಕೆಲ್ಲರೂ ಬರೀ ಪಲ್ಯ ತಿಂತಿದ್ದೀರಾ?
ನೀವು ಕೊಟ್ಟಿರೋದೇ ಪಲ್ಯ ಅಲ್ಲ.
ಅದು ಬರೀ ಪಲ್ಯ ಅಲ್ಲ, ಅದು ಅದ್ರ ಕೆಳಗಡೆ ಜೋಳದ ರೊಟ್ಟಿ ಕೂಡ ಇದೆ.
ಹೌದಾ? ನಾವು ಇದನ್ನ ತಟ್ಟೆ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಅಯ್ಯೋ,
ಎಷ್ಟು ಕ್ರಿಸ್ಪಿಯಾಗಿದೆ ಅಲ್ವಾ?
ಹೌದು, ಪಾಪಡ್ ಥರ ಎಷ್ಟು ಚೆನ್ನಾಗಿದೆ.
ಮತ್ತಿದೇನಿದೇನೋ ಕೇಕ್ ಥರ ಇದೆ.
ಇದು ರಾಗಿ ಹಾಲ್ಬಾಯ್ ಅಂತ. ಇದು ಕೇಕಿಗಿಂತ ಹೆಲ್ತಿ ಗೊತ್ತಾ?
ಹೌದಾ? ನಾವು ಬರೀ ವೆನಿಲಾ, ಚಾಕ್ಲೇಟ್, ಬಟರ್ ಸ್ಕಾಚ್ ಈ ಥರ ಕೇಕ್ಸ್ ತಿಂದಿದ್ದೀವಿ.
ಅವೆಲ್ಲ ಒಳ್ಳೇದಲ್ಲಪ್ಪ, ಇದು ತುಂಬಾ ಹೆಲ್ತಿ, ಇದು ಹೋಮ್ ಮೇಡು.
ಇದು ಸೇಮ್ ಕೇಕ್ ತರಾನೇ ಇದೆ, ಎಷ್ಟು ಚೆನ್ನಾಗಿದೆ.
ಹೌದು,
ಹೌದಾ?
ಸಖತ್ತಾಗಿದೆ.
ತಗೊಳ್ಳಿ, ಮಜ್ಜಿಗೆ ಕುಡೀರಿ, ಇದು ನಿಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಮತ್ತೆ ನಿಮ್ಮನ್ನು ತಂಪು ಮಾಡುತ್ತೆ ಗೊತ್ತಾ?
ಎಷ್ಟು ತಂಪಾಗಿದೆ.
ಏ ಮಳೆ ಶುರು ಆಯಿತು ನಾವು ತಿನ್ನೋ ಟೈಮಿಗೆ.
ಹಾ
ನೋಡಿ, ಮಳೆ ಬರ್ತಿದೆ ಅಲ್ವಾ? ಮಳೆ ನಿಂತ ಮೇಲೆ ಬಿಸಿಲು ಬಂದ್ರೆ ಕಾಮನ ಬಿಲ್ ಬರ್ಬೋದು. ಅದು ನೋಡೋದು ಎಷ್ಟು ಚೆನ್ನಾಗಿರತ್ತೆ ಗೊತ್ತಾ?
ಏ ವೇದಾಂತ್, ಕಾರ್ತಿಕ್ ಬೇಗ ತಿನ್ರೋ, ಕಾಮನ ಬಿಲ್ ಬಂದರೆ ನೋಡಕ್ಕೆ ಹೋಗ್ಬೋದು.
ಏ ಹೌದು, ನಾವ್ ಇದನ್ನ ಫಿಸಿಕ್ಸ್ ಅಲ್ಲಿ ಕಲ್ತಿದ್ವಿ, split of lights.
ನಂದಾಯ್ತು.
Chapter number 2.
ಎಲ್ಲಿಗೆ ಹೋಗಿ ನೋಡೋದು? ಹೌದು,
ಬೆಟ್ಟಕ್ಕೆ ಹೋಗಿ ನೋಡೋಣ. ಅಲ್ಲೇ ಬೆಟ್ಟದ ತಪ್ಪಲಲ್ಲಿ ಚೇಪೆಕಾಯಿ ಗಿಡ ಇದೆ, ಚೇಪೆಕಾಯಿನೂ ಕಿತ್ಕೊಂಡು ಹೋಗೋಣ.
ಏ ನಾವು ತಿಂದು ಮುಗಿಸಿದ ತಕ್ಷಣನೇ ಮಳೆ ನಿಲ್ತು, ಬನ್ನಿ ಹೋಗೋಣವಾ?
ಹಾ ಹಾ, ಬೇಗ ಬನ್ನಿ.
ನೋಡಿ, ಇಲ್ಲಿ ಈರುಳ್ಳಿ ಕಡಲೆ ಎಲ್ಲ ಬೆಳೆದಿದ್ದಾರೆ ನೋಡಿ. ಈರುಳ್ಳಿ ಕಡಲೆ ಎಲ್ಲ ಚೆನ್ನಾಗಿ ಬಂದಿದೆ ಕಳೆ.
ಹೌದು, ನೀವು ಹೆಂಗೆ ಇದನ್ನ ಕಿತ್ಕೊಂಡೆ ನೀವು ಅಡುಗೆ ಮಾಡೋದಾ?
ಹೌದು, ಇದರಿಂದನೇ ಪಲ್ಯ ಎಲ್ಲ ಮಾಡೋದು. ಇವಾಗ ನೀವು ಪಲ್ಯ ತಿಂದ್ರಲ್ಲ ಜೋಳದ ರೊಟ್ಟಿಗೆ ಹಚ್ಕೊಂಡು ತಿಂದ್ರಲ್ಲ, ಅದಕ್ಕೆ ಇದೇ ಈರುಳ್ಳಿ ಬಳಸಿರೋದು ಗೊತ್ತಾ?
ಹಾ,
ನಾವೆಲ್ಲ ಸೂಪರ್ ಮಾರ್ಕೆಟಲ್ಲಿಂದ ತಂದು ಮಾಡ್ತೀವಿ.
ಇಲ್ಲಪ್ಪ, ನಾವೆಲ್ಲ ಸೂಪರ್ ಮಾರ್ಕೆಟ್ಗೆಲ್ಲ ಹೋಗೋದೇ ಇಲ್ಲ. ಇಲ್ಲೇ ಫ್ರೆಶ್ ಆಗಿ ಬಿಟ್ಟಿರುತ್ತೆ, ಕಿತ್ಕೊಂತೀವಿ, ಹೆಚ್ಚ್ತೀವಿ, ಅಡುಗೆಗೆ ಹಾಕ್ತೀವಿ.
ಅದೇ ಇರಬೇಕು ಚೇಪೆಕಾಯಿ ಗಿಡ.
ಹೌದು. ಮತ್ತೆ ಇಲ್ಲಿ ನೋಡಿ, ನೀವೆಲ್ಲ ಈಗ ಎಳ್ನೀರು ಕುಡಿದ್ರಲ್ಲ, ಆ ಮರ ಇದೆ.
ವಾವ್, ಎಷ್ಟು ಉದ್ದ ಇದೆ ಈ ಮರ.
ಹೌದು.
ಚೇಪೆಕಾಯಿ ಕಿತ್ಕೊಳ್ಳೋದಾ?
ಹಾ,
ನೀನು ಹಂಗಂತೂ ಅಂತ ಇಲ್ಲ. ಏ ನೀನು ವೇದಾಂತ್ ಬಾ, ನೀನು ಚಿಕ್ಕವನಿದ್ಯಾ ಅಲ್ವಾ, ನೀನೇ ಎತ್ಕೊಂಡು ಕಿತ್ಕೊತೀವಿ.
ಏ ನಾನು ಬೀಳಿಸ್ಬೇಡಿ,
ಏ ಇಲ್ಲ ಇಲ್ಲ, ನಿನ್ ಕಾಲೆಲ್ಲ ಆಡ್ಸ್ಬೇಡ, ನಮಗೂ ಕಿತ್ಕೋ.
ತಗೊಳ್ಳಿ.
ಏ
ಈ ಚೇಪೆಕಾಯಿ ಎಷ್ಟು ದೊಡ್ಡದಿದೆ ಅಲ್ವಾ?
ಉಬ್ಬ, ಎಷ್ಟು ದೊಡ್ಡದಿದೆ.
ಬೆಂಗಳೂರಲ್ಲೆಲ್ಲ ಬರೀ ಚಿಕ್ಕ ಚಿಕ್ಕದು ಸಿಗುತ್ತೆ.
ಏ, ನಾನು ಕಚ್ದಾಗ ನಂದು ಆಲ್ರೆಡಿ ರೆಡ್ ಕಲರ್ ಇದೆ ಒಳಗೆ.
ಅಯ್ಯೋ, ನಾವಲ್ಲಿ ಬೆಟ್ಟಕ್ಕೆ ಹೋಗಿ ತಿನ್ನೋದು, ಇವನ್ಗೆ ಎಷ್ಟು ಆತರಪ್ಪ. ಏ ಸರಿ, ನಾ ಹೋಗೋಣ ಬೆಟ್ಟಕ್ಕೆ.
ಏ ಇಲ್ಲೇನಾದರೂ ವಾಟರ್ ಬಾಟ್ಲ್ ಏನಾದರೂ ಇದೆಯಾ? ತುಂಬ ಬಾಯಾರಿಕೆ ಆಗ್ತಿದೆ, ನೀರು ಬೇಕು.
ವಾಟರ್ ಬಾಟಲಾ?
ಅವೆಲ್ಲ ಪ್ಲಾಸ್ಟಿಕ್ಕು, ಅದು ನಮ್ಮ ದೇಹಕ್ಕೆ ಒಳ್ಳೇದಲ್ಲ. ಇಲ್ಲೇ ಹತ್ರದಲ್ಲಿ ಬಾವಿ ಇದೆ, ಅದ್ರೊಳಗೆ ಕುಡಿಯೋಣ.
ಬಾವಿಯಲ್ಲಿ ಕುಡಿಯೋದಾ?
ಹೌದು,
ಓಕೆ, ಇನ್ನು ಎಷ್ಟು ದೂರ ಬಾವಿ?
ಇನ್ ಸ್ವಲ್ಪ ದೂರ ಇದೆ.
ಓ ಮೈ ಗಾಡ್, ಇದೆಷ್ಟು ಆಳ ಇದೆ, ಇದರಿಂದ ಹೆಂಗ್ ನೀರು ಕುಡಿಯೋದು?
ತುಂಬಾ ಸುಲಭ. ಅಲ್ಲಿ ನೋಡಿ, ಮೇಲೆ ರಾಟೆ ಕಟ್ಟಿದಾರಲ್ವಾ, ಅದಕ್ಕೆ ಹಗ್ಗನೂ ಹಾಕಿದ್ದಾರೆ, ಅದಕ್ಕೆ ಕೊಡನ ಕಟ್ಟಿದ್ದಾರೆ. ಅದನ್ನ ನಾವು ಸೇದಿ ಅದನ್ನ ಕೊಡ ಮೇಲ್ ಬಂದಾಗ ನಾವು ಅದ್ರೊಳಗೆ ನೀರಿರತ್ತೆ, ಅದನ್ನ ನಾವು ಕುಡಿಬೋದು.
ಏ ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಏ ನಾನು ಸೇರ್ತೀನಿ, ನಾನು ಸೇರ್ತೀನಿ.
ಏ ಇಲ್ಲ, ನಾನೇ ಸೇದ್ತೀನಿ ಪ್ಲೀಸ್.
ಸರಿ ಸೇದು.
ಹ್ಞೂ ಏ, ಈ ಕೊಡ ನೀರಲ್ಲಿರ್ಬೇಕಾದ್ರೆ ಎಷ್ಟು ಹಗುರವಾಗಿದೆ, ಅದೇ ನೀರಿಂದ ಮೇಲೆ ಬಂದ್ಮೇಲೆ ಎಷ್ಟು ಭಾರವಾಗಿದೆ ಗೊತ್ತಾ?
ಓ, ಇದರಿಂದ ಇರೋ ಫಿಸಿಕ್ಸ್ ಏನು? ನಾವು ಹೋಗಿ ಶ್ರೀಲತಾ ಮ್ಯಾಮ್ನ ಕೇಳಬೇಕಿದ್ದನ್ನು.
ಹಾಂ, ಮತ್ತು ನೋಡು, ಈ ಪುಲ್ಲಿ ಸಹಾಯದಿಂದ ನೀರು ನಮಗೆ ಮೇಲೆ ಬರೋಕ್ಕಾಯ್ತು.
ಏ ಹೌದು, ಪುಲ್ಲಿ ನಾವು ಕಲ್ತಿದ್ವಲ್ಲ. ಇದನ್ನೇನು ಹೆಂಗೆ ಕುಡಿಯೋದು? ಲೋಟ ಏನಾದರೂ ಇದೆಯಾ?
ಇಲ್ಲೋ.
ಲೋಟ ಎಲ್ಲ ಬೇಡ, ಇದನ್ನ ನಾವು ಬೊಗ್ಸೆ ಮಾಡ್ಕೊಂಡು ಕುಡಿಯೋಣ.
ಬೊಕ್ಸೆ ಅಂದರೆ?
ನಿಮ್ಮ ಎರಡೂ ಕೈಗಳನ್ನ ಜೋಡಿಸಿ ಅದನ್ನ ಅದರೊಳಗೆ ನೀರು ಹಾಕೊಂಡ್ಬಿಟ್ಟು ಎತ್ಕೊಂಡು ಕುಡಿಯೋದು.
ಅಮ್ಮ ನೀರು,
ಏ, ಎಲ್ಲ ಚಲ್ತಾ ಇದೆ.
ಏ ಏನಾಗಲ್ಲ, ಕುಡೀರಿ.
ಓ ನೀರು ಎಷ್ಟು ತಣ್ಣಗಿದೆ, ವಾವ್.
ಹಾ, ಸಖತ್ ಸ್ವೀಟ್ ಇದೆ.
ಅಬ್ಬಾ,
ಹ್ಮ್ ಹ್ಮ್
ಓ ಎಷ್ಟು ಸ್ವೀಟಾಗಿದೆ ನೀರು.
ಸಖತ್ ಕೂಲ್ ಇದೆ.
ಸರಿ ಬನ್ನಿ ಹತ್ತಣ, ಇಲ್ಲ ಅಂದರೆ ಸೂರ್ಯಾಸ್ತ ಆಗೋಗುತ್ತೆ, ನಾವು ನೋಡೋಕ್ಕಾಗಲ್ಲ.
ಅಲ್ಲಿ ನೋಡಿ ಹಕ್ಕಿಗಳು ಎಷ್ಟು ಚೆನ್ನಾಗಿ ಕೂಗ್ತಿದಾವೆ.
ಅದು ಗಿಳಿನಾ?
ಏ ಇಲ್ಲ, ಅದು ಗಿಳಿ ಅಲ್ಲ, ಅದು ಕಳ್ಳಿ ಪೀಡ ಅಂತ. ಇದಕ್ಕೆ ಕನ್ನಡದಲ್ಲಿರೋ ಇನ್ನೊಂದು ಹೆಸರು ಯಾವ್ದು ಗೊತ್ತಾ? ಗಣಿಗಾರಲು ಅಂತ. ಇದಕ್ಕೆ ಇದರ ಇಂಗ್ಲಿಷ್ ಹೆಸರು ಏನು ಗೊತ್ತಾ?
ಹ್ಞೂ,
ಹ್ಮ್ ಹ್ಮ್
ಸ್ಮಾಲ್ ಗ್ರೀನ್ ಬೀ ಈಟರ್ ಅಥವಾ ಬೀ ಕ್ಯಾಚರ್ ಅಂತ. ಯಾಕೆ ಈ ಥರ ಹೆಸರಿಟ್ಟಿದ್ದಾರೆ ಇದಕ್ಕೆ?
ನಂಗೆ ಗೊತ್ತಿಲ್ಲಪ್ಪ.
ಇದು ಈ ಸಣ್ಣ ಸಣ್ಣ ಹುಳ ಹುಪ್ಪಟೆಗಳನ್ನ ಬೇಗ ಹೋಗಿ ಅದು ಶಾರ್ಪ್ ಕೊಕ್ಕಿಂದ ತಿನ್ಬಿಡುತ್ತೆ ಗೊತ್ತಾ?
ಈ ಅಲ್ಲಿ ನೋಡಿ ತಿಂತಿದೆ ಈಗ, ಎಷ್ಟು ಚೆನ್ನಾಗಿದೆ ಇದನ್ನ ನೋಡೋದಕ್ಕೆ.
ಹೌದು, ಬಾ ಎಷ್ಟು ಬೇಗ ಬಂತು.
ಏ, ಯಾವ್ದಿದ್ ಸಾಂಗು? ಎಷ್ಟು ಚೆನ್ನಾಗಿದೆ, ಹಾಡ್ತೀರಾ?
ಹಾ.
ಹಾ ಸರಿ.
ನಗುವಿನ ಕಡಲಲ್ಲಿ ಮೀಯುವೆವು, ಮುಗಿಲಿನ ಒಡಲಲ್ಲಿ ಆಡುವೆವು. ನಗುವಿನ ಕಡಲಲ್ಲಿ ಮೀಯುವೆವು, ಮುಗಿಲಿನ ಒಡಲಲ್ಲಿ ಆಡುವೆವು. ರವಿಯನು ಶಶಿಯನು ಪುಟ ಚಂಡಾಗಿಸಿ ಬಾನಿನ ಅಂಗಳ ಸೇರುವೆವು. ಆ ನಗುವಿನ ಕಡಲಲ್ಲಿ ಮೀಯುವೆವು. ಪಾತರಗಿತ್ತಿಯ ಪಕ್ಕವನೇರಿ ಕಾಮನ ಬಿಲ್ಲನು ಸಾರುವೆವು. ಪಾತರಗಿತ್ತಿಯ ಪಕ್ಕವನೇರಿ ಕಾಮನ ಬಿಲ್ಲನು ಸಾರುವೆವು. ಗಾಳಿಯ ಉಯ್ಯಲೆಯಲ್ಲಿ ತೂಗಾಡಿ ದಿಗಂತದಾಚೆಗೂ ತೋರುವೆವು. ಆ ನಗುವಿನ ಕಡಲಲ್ಲಿ ಮೀಯುವೆವು.
ಮೊಲಗಳ ಮೇಲೆ ಸವಾರಿ ಮಾಡಿ ಮೂರು ಲೋಕಗಳ ಸುತ್ತುವೆವು. ಮೊಲಗಳ ಮೇಲೆ ಸವಾರಿ ಮಾಡಿ ಮೂರು ಲೋಕಗಳ ಸುತ್ತುವೆವು. ಅಮ್ಮನ ಕಣ್ಣಲ್ಲಿ ಕಣ್ಣನು ಇಟ್ಟು ಬ್ರಹ್ಮಾಂಡವನೇ ಕಾಣುವೆವು. ಆ ನಗುವಿನ ಕಡಲಲ್ಲಿ ಮೀಯುವೆವು, ಮುಗಿಲಿನ ಒಡಲಲ್ಲಿ ಆಡುವೆವು. ರವಿಯನು ಶಶಿಯನು ಪುಟ ಚಂಡಾಗಿಸಿ ಬಾನಿನ ಅಂಗಳ ಸೇರುವೆವು. ಆ ನಗುವಿನ ಕಡಲಲ್ಲಿ ಮೀಯುವೆವು.
ಏ, ಅಲ್ಲಿ ನೋಡಿ, ಸೂರ್ಯಾಸ್ತ ಎಷ್ಟು ಚೆನ್ನಾಗಿದೆ ಅಲ್ಲ?
ಇವತ್ತಿನ ದಿವಸ ನಾವೇನು ಎಷ್ಟೊಂದು ಕಲ್ತ್ವಿ. ಫಸ್ಟ್ ಟೈಮ್ ನಾವು children's ಡೇನ ಹಿಂಗೆ ಎಂಜಾಯ್ ಮಾಡೋಕ್ಕಾಗಿದ್ದು. ಇವತ್ತಿನ ದಿವಸ ಹೇಗಿತ್ತು?
ಮಜವಾಗಿತ್ತು.
ಆಗಸದಳತೆಯು ಎಷ್ಟು, ಭೂಮಿಯ ಕೊನೆಯು ಎಲ್ಲಿ, ಗಾಳಿಯ ರೂಪವು ಏನು, ಮನಸ್ಸಿನ ವೇಗವದೆಷ್ಟು, ಆಗಸದಳತೆಯು ಎಷ್ಟು, ಭೂಮಿಯ ಕೊನೆಯು ಎಲ್ಲಿ, ಗಾಳಿಯ ರೂಪವು ಏನು, ಮನಸ್ಸಿನ ವೇಗವದೆಷ್ಟು, ಮಕ್ಕಳ ಕಲ್ಪನೆ ಆಳ, ಮಕ್ಕಳ ಕಲ್ಪನೆಯ ಆಳ, ಅವರ ಆಸಕ್ತಿಗಳ ಭಾವ ಅರಿಯದಿದ್ದರೆ ಹೇಗೆ ನೀವು ಮರೆತು ಬಿಟ್ಟರೆ ಲೇಸೆ.
ಎಷ್ಟು, ಎಲ್ಲಿ, ಏನು, ಎಷ್ಟು, ಎಷ್ಟು, ಎಲ್ಲಿ, ಏನು, ಎಷ್ಟು,
ಬೀದಿ ಮಕ್ಕಳು ಬೆಳೆದೋ ಕ್ವಾಣೆ ಮಕ್ಕಳು ಕೊಳತೋ, ಗಾದೆಯ ಮಾತಿದು ಸುಳ್ಳೆ, ಆಹಾ ನಮ್ಮ ಆಸೆಗಳೇನ್ ಪೊಳ್ಳೆ.
ಗಾದೆಯ ಮಾತಿದು ಸುಳ್ಳೆ, ಆಹಾ ನಮ್ಮ ಆಸೆಗಳೇನ್ ಪೊಳ್ಳೆ.
ಆಗಸದಳತೆಯು ಎಷ್ಟು, ಭೂಮಿಯ ಕೊನೆಯು ಎಲ್ಲಿ, ಗಾಳಿಯ ರೂಪವು ಏನು, ಮನಸ್ಸಿನ ವೇಗವದೆಷ್ಟು,
ಎಲ್ಲಿ, ಏನು, ಎಷ್ಟು.
ಆಟದಳು ಪಾಠ ನಲಿಯುತ್ತಲೀ ಕಲಿಕೆ, ಮನೆಯಡಿಗೆ ರುಚಿ ಊಟ, ಗೆಳೆಯರ ಜೊತೆ ಓಲೈಕೆ.
ಮನೆ ಅಡಿಗೆಯ ರುಚಿ ಊಟ, ಗೆಳೆಯರ ಜೊತೆ ಓ ಲೈಕೆ.
ಹೊರೆಯಾಗದಿರಲಿ ಓದು, ತೊರೆದು ಹೋಗದಿರಲಿ ಬಂದು, ಮರೆಯದಿರಿ ಸಂಸ್ಕಾರ, ಬೆಳೆಸಿರಿ ನಮ್ಮಲ್ಲಿ ಶಿಷ್ಟಾಚಾರ, ಮರೆಯದಿರಿ ಸಂಸ್ಕಾರ, ಬೆಳೆಸಿರಿ ನಮ್ಮಲ್ಲಿ ಶಿಷ್ಟಾಚಾರ. ಆಗಸದಳತೆಯು ಎಷ್ಟು, ಭೂಮಿಯ ಕೊನೆಯು ಎಲ್ಲಿ, ಗಾಳಿಯ ರೂಪವು ಏನು, ಮನಸ್ಸಿನ ವೇಗವದೆಷ್ಟು,
ಎಷ್ಟು, ಎಲ್ಲಿ, ಏನು, ಎಷ್ಟು.
ನಾಲ್ಕು ಗೋಡೆಗಳ ಆಚೆ ಬಣ್ಣದ ಪರಿದೆಯ ಈಚೆ, ನಾಲ್ಕು ಗೋಡೆಗಳ ಆಚೆ ಬಣ್ಣದ ಪರಿದೆಯ ಈಚೆ.
ಬದುಕನು ತೋರಿರಿ ನಮಗೆ ಕಲಿಸಿ ನೋವು ನಲುವಿನ ಬೆಸುಗೆ, ಬದುಕನು ತೋರಿರಿ ನಮಗೆ ಕಲಿಸಿ ನೋವು ನಲುವಿನ ಬೆಸುಗೆ.
ಹಾಡು ಕುಣಿತ ಚಿತ್ರ ಸ್ತೋತ್ರ,
ಹಾಡು ಕುಣಿತ ಚಿತ್ರ ಸ್ತೋತ್ರ.
ಎಲ್ಲವ ಕಲಿಸಿ ಸ್ಪರ್ಧೆಗೆ ನಿಲ್ಲಿಸಿ,
ಎಲ್ಲವ ಕಲಿಸಿ ಸ್ಪರ್ಧೆಗೆ ನಿಲ್ಲಿಸಿ.
ಸೋಲು ಗೆಲುವಿನ ಘನತೆಯ ಮರೆಸಿ. ಮಕ್ಕಳು ನಾವು ಯಂತ್ರಗಳಲ್ಲ, ನಿಮ್ಮಂತಸ್ತಿನ ಚಿಹ್ನೆಗಳಲ್ಲ.
ನೆನಪಿಡಿ.
ನಮ್ಮ ಕಲ್ಪನೆಯ ಆಳ, ನಮ್ಮ ಶಕ್ತಿಗಳ ಭಾವ ಅರಿಯದಿದ್ದರೆ ಹೇಗೆ? ನಮ್ಮ ಬಾಲ್ಯವ ಮುರುಟಿ ಬಿಡದಿರಿ ಹೀಗೆ,
ನಮ್ಮ ಬಾಲ್ಯವ ಮುರುಟಿ ಬಿಡದಿರಿ ಹೀಗೆ,
ನಮ್ಮ ಬಾಲ್ಯವ ಮುರುಟಿ ಬಿಡದಿರಿ ಹೀಗೆ. ನಮ್ಮ ಲಾ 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 ಲಾ.
ಚಿಣ್ಣರ ಚಿತ್ತಾರ ಕಾರ್ಯಕ್ರಮ ಕೇಳ್ತಾ ಇದ್ರಲ್ಲ, ಈ ಮಕ್ಕಳ ದಿನಾಚರಣೆಯನ್ನ ನಿಮ್ಮ ಜೊತೆಗೆ ಆಚರಿಸಿದವರು ಬೆಂಗಳೂರಿನ ನಿಹಾರಿಕಾ ಲರ್ನಿಂಗ್ ಸ್ಪೇಸ್ನ ಹರ್ಷಿತಾ, ಅಪರ್ಣಾ, ಅದಿತಿ, ಅಥರ್ವ, ದೀಕ್ಷಾ, ಕಾರ್ತಿಕ್, ನಲ್ಮೆ ಹಾಗೂ ವೇದಾಂತ್. ಕೀಬೋರ್ಡ್ ನುಡಿಸಿದ್ದು ಮಿಥುನ್, ಇವರಿಗೆ ತರಬೇತಿ ನೀಡಿದವರು ಶ್ರೀವತ್ಸ ಕೆ. ಮತ್ತೊಮ್ಮೆ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಈ ಕಾರ್ಯಕ್ರಮ ನಿಮಗಾಗಿ ಬಂದಿದ್ದು ಆಕಾಶವಾಣಿ ಬೆಂಗಳೂರು ಕೇಂದ್ರದಿಂದ.